ಈ ಪುಣ್ಯಕ್ಕೆ ಏನು ಮಾಡ್ತಾವ ಅಂದ್ರೆ ಕೇಳಿಸ್ಕೊಳ್ಳಿ, ನಿಮಗೆ ನಾಚಿಕೆ ಆಗುತ್ತೆ. ಬಂದು ಆರ್ಡರ್ ಕೊಡೋದಿರಲ್ಲ, ಅರ್ಜೆಂಟ್ ಮಾಡೋದಿರಲ್ಲ. ಇವ್ರ ಮಾತು ಕೇಳಿ, ತಂಗಿ ಮಾತು ಹೇಳ್ತಾಳೆ. ಹೇಳ್ ತಂಗಿ, ಏನು ಮಾಡ್ಬೇಕು ಅಂತಿದ್ಯಾ ಅಂತ.
ನಾನು ಗದಗ್ಲಿಂತ ಬಂದೇನ್ರಿ ಸಿರಟ್ಟಿ ಅಂತಂದ್ರಿ. ನಂಗೆ ಯಾರು ಇಲ್ರಿ. ನಂಗೆ ನನ್ನ ದೇವ್ರ ನನಗೆ ಬಲ ರೀ. ನಾ ದೇವ್ರನ್ನ ಬಿಟ್ರೆ ಯಾರನ್ನೂ ನಂಬಲ್ರಿ. ಇವತ್ತು ನಾ ಇವ್ರನ್ನ ಯೂಟ್ಯೂಬ್ ನೋಡಿ ಬಂದೇನ್ರಿ. ನಾನು ನನಗೆ ಒಂದು ಬರ ಅಂತ ಆಸಕ್ತಿ ಇತ್ತು. ಆ ದೇವ್ರು ಕರೆಸ್ಕೊಂಡಾನ, ಏನೋ ಒಂದು ಒಳ್ಳೇದು ಮಾಡ್ತಾನಂತ ನಂಬಿಕೆಲಿಂತ ಬಂದೀನಿ, ಮಾಡೇ ಮಾಡ್ತಾನಂತಂದು. ಆದ್ರೆ ನಾನು ಪೇಪರ್ ಪ್ಲೇಟ್ ಮಷೀನ್ ಹಾಕೀನಿ ರೀ. ಮುಂದಿನ ಸಲ ಬರುವಾಗ ನನ್ನ ಕೈಲ ಆದಷ್ಟು ನಾನು ಆ ಪ್ಲೇಟ್ ತಂದು ಇಂಥವ ಪ್ಲೇಟ್ ಮಾಡ್ತೀವಿ ರೀ ನಾವು. ಅದನ್ನು ತಂದು ಅಜ್ಜರಿಗೆ ನಾ ಒಪ್ಪಿಸ್ತೇನೆ ರೀ. ನಿಮ್ದು ನೋಡಿದ್ರೆ
ಯಾವ ಊರಿಂದ ಬಂದಿರೋದಕ್ಕ?
ಇರಿ ಇರಿ, ಏನು ಹೆಸರು ಹೇಳಿ?
ಗದಗ ಸಿರಟ್ಟಿಲಿ ರೀ.
ಗದಗ. ಏನು ಕೆಲಸ ಮಾಡೋದು ನೀವು?
ನಾವು ಪೇಪರ್ ಪ್ಲೇಟ್ ಮಷೀನ್ ಮಾಡ್ತೀವಿ ರೀ.
ಓಕೆ.
ಹಂಗೆ ಒಂದು ಮಕ್ಳು ಅದು ಇವ್ರದ್ದು ಅಜ್ಜವ್ರದ್ದು ಇದನ್ನ ನೋಡಿದ್ರಿ ಒಂದು ಸ್ವಲ್ಪ ಕಷ್ಟ.
ಏನ್ರಲ್ಲಿ ನೋಡಿದ್ರಿ?
ಯೂಟ್ಯೂಬ್ನೊಳಗೆ ನೋಡಿದ್ದೆ ರೀ.
ಹಾಂ,
ರೀಲ್ಸ್ ಬರ್ತಾ ಇರ್ತಾವಲ್ರಿ, ಹಂಗೆ ಇದನ್ನ ಮಾಡ್ಕೊಂತ ಮಾಡ್ಕೊಂತ ಬರಾವು ಬರ್ತಿದ್ವು ರೀ.
ಇನ್ಸ್ಟಾಗ್ರಾಮಲ್ಲಿ.
ಬಂದ್ಗುಟ್ಲೆ ನಾನು ನೋಡಿದ್ರಿ ಬೊಮ್ಮಕ್ಳು ಬರ್ಬೇಕಂತ ನನ್ಗೆ ಮನೆ ಒಳಗೆ ನಿನ್ನೆ ನಿಂದ್ರಾಕ ಆಗ್ಲಿಲ್ಲ ರೀ.
ಏನಾಯ್ತು ನಿಮಗೆ?
ಅಂದ್ರೆ ನಂಗೆ ಯಾರೂ ಇಲ್ರಿ, ಪೇರೆಂಟ್ಸು ಇಲ್ರಿ, ಯಾರೂ ಇಲ್ರಿ ನಂಗೆ.
ಹಾಂ, ನಿಮ್ಮ ಮನೇಲಿ ನಿಲ್ಲಕ್ಕಾಗಲ್ಲ ಅಂದ್ರೆ ಏನಾಯ್ತು ನಿಮಗೆ?
ಯಾರು ಬಂದಿರಿ ನೀವು?
ನಾನು ಒಬ್ಬಾಕಿ ಬಂದೇನಿ ರೀ.
ಯಾವ ಥರ ಬಂದಿರಿ?
ನಾನು ಬಸ್ಸಿಗೆ ಹತ್ಕೊಂಡು ಬಂದೇನಿ ರೀ. ಬಸ್ ಗದಗ ಬಂದ್ರಿ, ಇದೇ ಲಕ್ಷ್ಮೇಶ್ವರಕ್ಕೆ ಬಂದ್ರಿ, ಲಕ್ಷ್ಮೇಶ್ವರ್ಲಿಂತ ಹರಿಹರಕ್ಕೆ ಬಂದು, ಹರಿಹರ್ಲಿಂತ ಕಡೂರಿಗೆ ಬಂದು ಬಂದೇನಿ ರೀ.
ಒಂದು ಸ್ಯಾರಿ ತಮ್ಮ ಯಾರಿಲ್ಲ ಅಂತ.
ಏ ಅದು
ಅವ್ರು ಕೊಟ್ಟರೆ ಇಸ್ಕೊ, ಬೇಡ ಅಂದ್ರೆ ಹೋಗೋದು.
ಆದ್ರೆ ನಂದೊಂದು ಸೇವೆ ರೀ ಅದು. ನಾವು ಪ್ಲೇಟ್ ಮಾಡಿ
ನಂದು ಒಂದು ಸೇವೆ, ನೀನು ಪ್ಲೇಟ್ ಕೊಡೋ ಸೇವೆ, ನಂದು ಒಂದು ಸೇವೆ. ನಾನು ಮಡ್ಲಕ್ಕಿ ಕೊಡ್ತೀನಿ, ಅಕ್ಕಿ ಕೊಡ್ತೀನಿ.
ನೀವು ಒಬ್ಬರೇ ಬಂದಿದ್ದೀರಾ?
ಬಸ್ಸಾರ ಬಸ್ಸಾರಿ ಬಸ್ಸಾರು ದುಡ್ಡಿದ್ಯಾ?
ನಂಗೆ ಇವತ್ಲಿಂತ ಒಂದು ತವ್ರ ಮನೆ ಸಿಕ್ಕಂಗೆ ಆತು.
ಬಸ್ಸಾರು ದುಡ್ಡಿದ್ಯಾ ನಿಂತವ?
ಏ ಐತ್ರಿ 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 ನಂಗೆ.
ಆಯ್ತಂಗೆ ತಲೆ ಕೆಡ್ಸ್ಕೊಬೇಡ.
ಆದ್ರೆ
ನಾನು ಬೈತೀನಿ ಅಷ್ಟೇ, ಬೈಯಲೇಬೇಕು ನಾನು. ಇಲ್ಲ ಜನ ಬೇರೆ ಏನು ಮಾಡಲ್ಲ.
ಇಲ್ರಿ, ಬೈರಿ, ನನ್ನ ತಂದೆ ತಾಯಿ ಇದ್ರು ಬೈತಿದ್ರು.
ನಿನ್ನೆ ನಿನಗೆ ಬೈಯಲ್ಲ ನಾನು. ಈ ಅರ್ಜೆಂಟ್ ಅರ್ಜೆಂಟ್ಗೆ ಅವ್ರನ್ನ ಬೈತೀವಿ, ಆಂಬುಲೆನ್ಸ್ಗೆ ಬರ್ತಾರಲ್ಲ ಅವ್ರಿಗೆ ಬೈತೀವಿ.
ಅವ್ರು ಬೆಳಗ್ಗೆಯಿಂದಲೂ ಅಳ್ತಾನೆ ಇದ್ರು, ತಂದೆ ತಾಯಿ ಯಾರು ಇಲ್ಲ ಅಂತ.
ಎಷ್ಟು ವರ್ಷ ವಯಸ್ಸು ನಿನಗೆ?
ಮೂವತ್ತ್ಮೂರು.
ಅಣ್ಣ ನೋಡಿ, ನಾನು ನಿಮಗೆ ನಲವತ್ತೆರಡು ವರ್ಷ. ಅಣ್ಣ ಅನ್ನೊಂದು ಸರಿ ಯಜಮಾನ್ರಿಲ್ಲ ನಮ್ಮ ತಂಗಿ?
ಅಣ್ಣ ಇಲ್ಲ ರೀ,
ಯಾಕವ್ವ?
ರಾಜಸ್ಥಾನಕ್ಕೆ ಕೊಟ್ಟಿದ್ರಿ, ತೀರ್ಕೊಂಡಾರ್ರಿ.
ಮಕ್ಕಳು
ಎರಡು ಮಂದಿ ಅದಾರ್ರಿ.
ಅಕ್ಕಿ ಹೋಯ್ತೇನೆ, ಅಕ್ಕಿ ಕೊಡ್ತೀನಿ ನಾನು.
ಇಲ್ರಿ, ನಂಗೆ ಅದೆಲ್ಲ ದೇವ್ರ ಶಕ್ತಿ ಕೊಟ್ಟಾನ್ರಿ, ದುಡಿತೇನ್ರಿ. ನನ್ನಂತರ ಇನ್ನೊಬ್ರು ಇಲ್ದವ್ರಿಗೆ ಕೊಡ್ರಿ ಅಲ್ರಿ.
ಅಮ್ಮ, ಅದು ದೇವ್ರ ಪ್ರಸಾದ ಅಂತ ಸಿಕ್ಕಿರೋದು ನಿಮ್ಗೆ. ಆಯ್ತಾ, ತಗೋ ಒಂದು ಅಕ್ಕಿ ಅಕ್ಕಿ ಪ್ಯಾಕೆಟು, ಮಡ್ಲಕ್ಕಿ ಸರಿ ಒದ್ಲಿದೆ ಬಾ, ಜಾಕೆಟ್ ಪೀಸು.
ನಂಗೆ ದುಡ್ಯಾಕ ಶಕ್ತಿ ಕೊಡ್ಲಿ ಸಾಕು. ನಂಗೆ ಅಕ್ಕಿ ಪ್ಯಾಕೆಟ್ ಬ್ಯಾಡ್ರಿ ಅಜ್ಜ.
ಏ ಮಡ್ಲಕ್ಕಿ ತಡ್ಕೊಂಡಿದ್ದೆ ಸುಮ್ಮನೆರ.
ಮಡ್ಲಕ್ಕಿ ತಗಪ್ಪ ನೀನು. ಜಗ್ಗು ಧೈರ್ಯ ತಗೊಂಡ್ ತಗೊಂಡ್ ಸಾಕಾಗಿತ್ರಿ ನಂಗೆ.
ಓ ಚಿಕ್ಕ ಕೊಡೋಣ, ಚಿಕ್ಕ ಬಂದಾರೆಲ್ಲ ಏನು ಕೇಳ್ತಾರೆ? ಲೇಟ್ ಆಗತ್ತಾ, ಬೇಗ ಕಳಿಸ್ತೀರಾ, ಎಷ್ಟೊತ್ತಾಗತ್ತೆ, ಹತ್ತು ವರ್ಷ ಹುಷಾರಿಲ್ಲ, ಐದು ವರ್ಷ ಹುಷಾರಿಲ್ಲ, ಎರಡು ವರ್ಷ ಹುಷಾರಿಲ್ಲ, ಈಗ ಹುಷಾರಾಗತ್ತಾ, ಈ ಥರ ಎಲ್ಲ ನಮ್ಮನ್ನ ಅದ ಅಧಿಕಾರ ಕೇಳಕ್ಕೆ ಹೋದ್ರೆ ನೀನು ಪುಣ್ಯದ ನಂಗೆ ಪ್ಲೇಟ್ ಕೊಡ್ತೀನಿ ಬಂದಿದ್ಯಾ, ಒಂಚೂರು ಅಕ್ಕಿ ಕೊಡ್ತೀನಿ ಹೆಂಗೆ ಹೋಗ್ತೀಯಾ?
ನಂಗೆ ಅದ್ಯಾವುದು ಬೇಡ್ರಿ ನೆಮ್ಮದಿ ಬೇಕು
ಬಸ್ನಾಗ ಹೋಯ್ತಿ?
ನಂಗೆ. ಅದು ಅದ ಅದನ್ನ ದುಡಿಯೋಷ್ಟು ನಂಗೆ ನಂಗೆ ಸ್ವಲ್ಪ ಸಾಕ್ರಿ ಅಜ್ಜ.
ಮಡ್ಲಕ್ಕಿ ಮಡ್ಲ ಮಡ್ಲಕ್ಕಿ ಕೊಡು,
ನಿಮ್ಮ ಆಶೀರ್ವಾದದಿಂದ ನಂಗೆ ಅದನ್ನ ದುಡಿದು ತಿನ್ನಷ್ಟು ಧೈರ್ಯ ಕೊಟ್ಟಾನ್ರಿ ದೇವ್ರು.
ಮಡ್ಲಕ್ಕಿ ಮಡ್ಲಕ್ಕಿ ಸರಿ ತಮ್ಮ ಶಶು.
ಎರಡು ಮಕ್ಕಳು ಕೊಟ್ಟಾನ್ರಿ. ನಂಗೆ ಸ್ವಲ್ಪ ಇಷ್ಟಾರಿ ಉಡಾಕ ತುಂಬ್ರಿ ಸಾಕ್ರಿ.
ಇನ್ನು ಇನ್ಯಾರು ಇದ್ದೀರಾ ಬಡ್ರು ಅಂತಾರೋ?
ಅದ ನಿಮ್ದು ಆಶೀರ್ವಾದ ರೀ, ಸಾಕ್ರಿ ನಂಗೆ.
ನಿಮ್ಮ ಮನೆ ಕಷ್ಟ ತುಂಬ ಕಷ್ಟ ಇದ್ದೀರಾ? ಯಾರು ಕಷ್ಟ ಬಂದು ದೇವ್ರನ್ನ ಕೇಳಲ್ಲ. ಆರ್ಡ್ರ್ ಆರ್ಡ್ರ್ ಕೊಡೋರು ಇದ್ದೀರಲ್ವಾ ತುಂಬ, ದೇವ್ರಿಗೆ ಆರ್ಡ್ರ್ ಕೊಡೋದು ಜಾಸ್ತಿ.
ಸಿಕ್ಕಾರಲ್ಲ
ಸ್ಟಿಕರ್.
ಬಸ್ಸ ದುಡ್ಡಿತ್ತಲ್ಲ
ಆಯ್ತು ಐತ್ರಿ. ಇದ ನಂಗೆ ತವ್ರ ಮನೆ ಹುಡುಗರಿ ಅಜ್ಜರ.
ಏ ಒಬ್ಬರು ಯಾರೊಬ್ರು ಒಬ್ಳೇ ಒಬ್ರು ಗೊತ್ತಿರಲ್ಲ.
ನಂಗೆ ಏನು ದುಡ್ಯಾಕ ಶಕ್ತಿ ಕೊಡ್ರಿ ಸಾಕ್ರಿ. ನಂಗೆ ಬ್ಯಾಡ್ರಿ, ನಾ ಹೋಗ್ತೇನ್ರಿ.
ನಾನು ಹೇಳೋದು ಕೇಳ, ಹತ್ರ ರೂಪಾಯಲ್ಲಿ
ಹತ್ರಕ್ಕೆ ಬಾರಮ್ಮ.
ಯಾರಿಲ್ಲ ಅಂದಲ್ಲ ತಂಗಿ. ಜನ ನನಗೂ ನಿಮಗೂ ಬೇಡ ಬೇಸ ಮಾಡ್ತಾನೆ, ತಲೆ ಕೆಡಿಸ್ಕೊಳ್ಳ ಅಂತ ನನ್ನ ತಂಗಿ. ನೀನು ನೋಡೋ ಕಣ್ ಚೆನ್ನಾಗಿರ್ಬೇಕು ಅಷ್ಟೇ, ತಲೆ ಕೆಡಿಸ್ಕೊಬೇಡ. ನೋಡ್ರಿ ಏನು ಕೊಡ್ತಾರಂತ ತಂಗಿ ಕೇಳ್ರಿ. ನೀವು ಬಂದಾರಲ್ಲ ದೇವ್ರಿಗೆ ಆರ್ಡರ್ ಕೊಡ್ತೀರಿ, ಏನು ಹೇಳಿ? ಹತ್ತು ವರ್ಷ ಹುಷಾರಿಲ್ಲ, ಐದು ವರ್ಷ ಹುಷಾರಿಲ್ಲ, ಎರಡು ವರ್ಷ ಹುಷಾರಿಲ್ಲ, ಹುಷಾರಾಗತ್ತಾ? ಎಷ್ಟೊತ್ತಿಗೆ ಹುಷಾರು ಮಾಡ್ತೀರಿ? ಸ್ವಾಮಿಯವ್ರು ಬರಲ್ವಾ? ಎಷ್ಟು ನಿಮಿಷಕ್ಕೆ ಕಳಿಸ್ತೀರಿ? ಟ್ರೈನಿಗೆ ಹೋಗ್ಬೇಕು, ಬಸ್ಗೆ ಹೋಗ್ಬೇಕು ಅಂತ ದೊಡ್ಡ ಬಿಲ್ಡಪ್ ಕೊಡ್ತೀರಿ, ದೊಡ್ಡ ನಾಟಕ ಆಡ್ತೀರಿ. ದೇವ್ರಿಗೆ ಆರ್ಡರ್ ಕೊಡೋಕೆ ನನಗೆ ಆರ್ಡರ್ ಕೊಡೋಕೆ ಬರ್ತೀರಿ. ನನ್ನ ದೇವ್ರು ನಿಮ್ಮನೆ ಆಳ್ ಥರ ನೋಡ್ತೀರಿ ನೀವು. ಅಂದರೆ ನಾವು ನಿಮ್ಮನೆ ಕೆಲಸಗಾರರು. ಇನ್ ಕೆಲವ್ರು ಬರ್ತಾರೆ ಅವಿವೇಕಿಗಳು, ನಮಗೆ ಆದರೆ ಏನು ಬೇಕಾದ್ರೆ ಕೇಳಿ, ಆದ್ರಂತೆ ದೇವ್ರಿಗೆ ಆರ್ಡರ್ ಕೊಡೋದು. ಈ ಪುಣ್ಯಕ್ಕೆ ಏನು ಮಾಡ್ತಾವ ಅಂದ್ರೆ ಕೇಳಿಸ್ಕೊಳ್ಳಿ, ನಿಮ್ಮನೆ ನಾಚಿಕೆ ಆಗುತ್ತೆ. ಬಂದು ಆರ್ಡರ್ ಕೊಡೋದಿರಲ್ಲ, ಅರ್ಜೆಂಟ್ ಮಾಡೋದಿರಲ್ಲ. ಇವ್ರ ಮಾತು ಕೇಳಿ ತಂಗಿ ಮಾತು ಹೇಳ್ತಾಳೆ. ಹೇಳ್ ತಂಗಿ ಏನು ಮಾಡ್ಬೇಕು ಅಂತಿದ್ಯಾ ಅಂತ.
ನಾನು ಗದಗ್ಲಿಂತ ಬಂದೇನ್ರಿ ಸಿರಟ್ಟಿ ಅಂತಂದ್ರಿ. ನಂಗೆ ಯಾರು ಇಲ್ರಿ. ನಂಗೆ ನನ್ನ ದೇವ್ರ ನನಗೆ ಬಲ ರೀ. ನಾ ದೇವ್ರನ್ನ ಬಿಟ್ರೆ ಯಾರನ್ನೂ ನಂಬಲ್ರಿ. ಇವತ್ತು ನಾ ಇವ್ರನ್ನ ಯೂಟ್ಯೂಬ್ ನೋಡಿ ಬಂದೇನ್ರಿ ನಾನು. ನನಗೆ ಒಂದು ಬರ ಅಂತ ಆಸಕ್ತಿ ಇತ್ತು. ಆ ದೇವ್ರು ಕರೆಸ್ಕೊಂಡಾನ, ಏನೋ ಒಂದು ಒಳ್ಳೇದು ಮಾಡ್ತಾನಂತ ನಂಬಿಕೆಲಿಂತ ಬಂದೀನಿ, ಮಾಡೇ ಮಾಡ್ತಾನಂತಂದು. ಆದ್ರೆ ನಾನು ಪೇಪರ್ ಪ್ಲೇಟ್ ಮಷೀನ್ ಹಾಕೀನಿ ರೀ. ಮುಂದಿನ ಸಲ ಬರುವಾಗ ನನ್ನ ಕೈಲ ಆದಷ್ಟು ನಾನು ಆ ಪ್ಲೇಟ್ ತಂದು ಇಂಥವ ಪ್ಲೇಟ್ ಮಾಡ್ತೀವಿ ರೀ ನಾವು, ಅದನ್ನು ತಂದು ಅಜ್ಜರಿಗೆ ನಾ ಒಪ್ಪಿಸ್ತೇನೆ ರೀ.
ಯಪ್ಪ ತಂಗಿ ಯಾರಿಲ್ಲ ಅಂತ ಅನ್ಬೇಡ. ನೋಡ್ಲಿ ಬಿಗ್ಗೆ ಇದೀನಿ ಅಣ್ಣ ನಾನು. ಇಲ್ಲೋಡ ಇಲ್ಲೋಡ ಅಣ್ಣ ನನ್ನ ಬಿಗ್ಗೆಗೆ ಇಡೀ ಪ್ರತಿ ವರ್ಷ ಬಾ ನಿನ್ಗೆ ಮಂಗ್ ನಾನು ಕೊಡ್ತೀನಿ ಮೈ ಬಂಡಕ್ಕಿ. ಯಾರಿಲ್ಲ ಅನ್ಬೇಡ. ಗಂಡ ಸತ್ತಾರೆ ಗಂಡಿಲ್ಲ, ಅವೆಲ್ಲ ತಲೆ ಹಾಕೇಬಾರ್ದು. ಅದು ನಾವು ಮಾಡ್ಕೊಳೋದಲ್ಲ, ದೇವ್ರು ಮಾಡೋದು.
ಇಲ್ಲ ರೀ, ನಾ ಅದ್ರ ಬಗ್ಗೆ ಚಿಂತೆ ಮಾಡಿಲ್ರಿ ನಾನು.
ಎಲ್ಲಮ್ಮ ನೋಡಿ ನೀನು ತೋರ್ ಮನೆ ಹುಡುಗರಿ.
ಹ್ಞೂ ಹಾಂ ರೀ,
ನಾವೆಲ್ಲ ಈ ತಂಗಿ ಜೊತೆ ಇರೋಣ, ಇರ್ತೀರಾ ನೀವೆಲ್ಲ? ಹಾಂ, ಜ್ವರ ಬಂಸರ ತಂಗಿ ಸರ ಉತ್ತಮ ನಡ್ಸು ತಂಗಿ, ಉತ್ತಮ ವ್ಯಾಪಾರ ಆಗಲಿ. ನೀನು ತರೋದೇ ಬೇಡ, ನೀನು ಹಂಗೆ ಬಾ.
ಹಾಂ ಇಲ್ರಿ, ತರ್ತೇನ್ರಿ.
ನಾವು ಪ್ರತಿ ವರ್ಷ ಕೇಳವಾ, ಏ ಇಷ್ಟೊಂದು ತರಕೋಬೇಡ ನಿನ್ನ ಕೈಲಾಸ ಸ್ತಂಭ ಬಂದ ನನಗೆ ಮಾತಾಡ್ಸ್ಕೋಬೇಕು ನೀನು.
ನಂಗೆ ಅದೊಂದು ಆಸೆ ರೀ ನಂಗೆ. ಹ್ಞೂ ರೀ, ಹಾಂ ರೀ, ಇಲ್ರಿ, ಹ್ಞೂ ರೀ.
ನಾ ಪ್ರತಿಫಲ ಏನಾರ ಕೊಡಲೇಬೇಕು ನಿನಗೆ, ಆತಾ ಅಂತ. ನನ್ನ ತಂಗಿಗೆ ನನ್ನ ತಂಗಿಗೆ ನನ್ನ ತಂಗಿಗೆ ಹಾಂ ಈಗ ತಿಳ್ಕೊಳ್ರಿ.
ಹ್ಞೂ.
ಮತ್ತೆ ಹೇಳ್ತೀನಿ, ಬಂದ ತಕ್ಷಣ ದೇವ್ರಿಗೆ ಆರ್ಡ್ರ್ ಕೊಡಬೇಡಿ. ಹೆಂಗೆ ಆರ್ಡ್ರ್ ಕೊಡಬೇಡಿ? ಹುಷಾರಾಗತ್ತಾ, ಲೇಟ್ ಆಗತ್ತಾ ಅಂತ ನಮ್ಮನ್ನು ಕೇಳಬೇಡಿ. ಪೂಜಾರಿಗಳು ಒಳಗೆ ಹೋಗಿ ಕಲ್ಲು ಬಿಡಿಸ್ಬನ್ನಿ ಕರಿಬೇಡಿ. ನಿಮ್ಮ ಪೇಷಂಟ್ ಇದ್ರೆ ನೀವು ಖಾಲಿ ನೀವು ಬಂದು ಕೂತ್ಕೊಳ್ಳಿ. ಹತ್ತು ವರ್ಷ ಹುಷಾರಿಲ್ಲ, ಐದು ವರ್ಷ ಹುಷಾರಿಲ್ಲ, ಎರಡು ವರ್ಷ ಹುಷಾರಿಲ್ಲ, ಒಂದು ವರ್ಷ ಹುಷಾರಿಲ್ಲ, ಒಂದು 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 ಗಂಡ ಒಂದು ಹೆಂಡತಿಗೆ ಡೈವರ್ಸ್ ಕೊಡ್ತೀರಿ, ಒಂದು ಮಗು ಸಾಕಲ್ಲ ಹಾಸ್ಟ್ಲೇ ಹಾಕ್ತೀರಿ, ಒಂದು ಮಗು ಕಿರಿಕ್ ಮಾಡಿ ಅನ್ನ ಸಮಯಕ್ಕೆ ಎಸಿತೀರಿ. ಇಲ್ಲಿ ಐವತ್ತು ಜನ ನೂರು ಜನ ದಿವಸ ಸಾಕಾಗಲ್ಲ. ಅವ್ನು ನಾವು ನೋಡತಕ್ಕ ಇರಂಗಿದ್ರಿ ಇರಿ, ಇಲ್ಲ ಅಂದ್ರೆ ದಯವಿಟ್ಟು ಮನೆಗೆ ಹೋಗಿ, ಒಳ್ಳೆ ರೀತಿ ಮನೆಗೆ ಹೋಗಿ. ಮೂಗರ್ಜಿ ಕೊಡೋದು, ಕಂಪ್ಲೇಂಟ್ ಕೊಡೋದು, ಬೈತಾರೆ ಅಂದ್ಕೊಳ್ಳೋದು ಅಂದ್ಕೊಂಡು ಹೋಗಬೇಡಿ, ಒಳ್ಳೇದಾಗಲ್ಲ ನಿಮಗೆ. ಯಾಕೆಂದರೆ ನಾವು ಫ್ರೀ ಸೇವೆ ಮಾಡ್ತಿರ್ತೀವಿ. ಆ ತಾಯಿ ನಿಮ್ಮನ್ನು ಮನೆ ಮಠ ತೆಗ್ಬಿಡ್ತಾಳೆ, ನಿಮ್ಮ ಆರೋಗ್ಯನ ತೆಗ್ಬಿಡ್ತಾಳೆ. ಇಲ್ಲಿ ಬಂದು ನಾಟ್ಕಾಡಿದೆ ಬಂದಾರಲ್ಲ ಲೇಟ್ ಆಗುತ್ತಾ ಅಂತ ನನ್ನ ದೇವ್ರನ್ನ, ನಾನು ದೇವರು ಇವ್ರನ್ನ ಹಾಳು, ನಮ್ಮನ್ನು ಹೆಂಗೆ ಕೇಳ್ತಾರೆ? ನಾನು ದೇವರು ಹಾಳು, ನಮ್ಮನ್ನು ಹೆಂಗೆ ಕೇಳ್ತಾರೆ ಅಂದರೆ ಹುಷಾರಾಗತ್ತಾ ಕೇಳ್ತಾರೆ ನಮ್ಮನ್ನು. ಎಷ್ಟೊತ್ತಾಗತ್ತೆ? ಕಾಲು ನೋಡಿ ಕೈ ನೋಡಿ ಅಂತೆ ಬೇಡ್ಕೊಳ್ಳಿ ನೋಡಿ, ಬರೀ ಬೇಡ್ಕೊಂಡು ಹುಷಾರಾಗುತ್ತಂತೆ. ನಮ್ಮ ಸಲ್ಮಾ ಮಾಮೂಲಿ ಈತ ಈ ತಂಗಿ ಹೇಳಿದ ಮಾತು ಕೇಳಿರಲ್ಲ, ಬರೀ ಬೇಡ್ಕೊಂಡು ಮಗು ಹುಷಾರಾಯ್ತಂತೆ. ಯಾವ ಜಾತಿ ಧರ್ಮ ಧರ್ಮ ಮುಖ್ಯನಾ ಪ್ರೀತಿ ಮುಖ್ಯ? ಏನು ಹೆಸರು ನಿಂದು?
ಸಲ್ಮಾ.
ಮುಸ್ಲಿಮ್ಸ್ ಗಿಸ್ಲಿಮ್ಸ್ ಎಲ್ಲ ಒಂದೇ ಸುಮ್ಕಿರ್ಬಿಟ್ಟು ಬೇಡ್ಕೊಂಡು ಹುಷಾರಾಯ್ತಂತೆ. ಬೇಡ್ಕೊಳ್ಳಿ, ಬೇಡ್ಕೊಳ್ಳೋ ಮನ್ಸೇ ಇರಲ್ಲ ನಿಮಗೆ. ನಿಮ್ಮ ಮನ್ಸು ಮೇಲೆ ನಿಮಗೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲ್ಲ. ಬಂದಿಲ್ಲಿ ಕೇಳ್ತೀರಿ, ಕೈ ನೋವು ಕಾಲು ನೋವು ಹುಷಾರಾಗತ್ತೆ, ಎಷ್ಟು ದಿನಕ್ಕೆ ಹುಷಾರಾಗತ್ತೆ, ಎಲ್ಲ ಕಡೆ ಹೋಗಿ ಬಂದೀವಿ ಸುಸ್ತಾಗತ್ತಂತೆ. ದೇವರಿಗೆ ಆಜ್ಞೆ ಮಾಡಕ್ಕೆ ಹೋದ್ರೆ ಎಲ್ಲೂ ಹುಷಾರಾಗಲ್ಲ. ದೇವ್ರನ್ನ ಬೇಡ್ಕೊಂಡು ಹೋಗಿ ಹೋಗಿ ಖಂಡಿತ ಭಾಳ ಮನನೊಂದಿ ಮಾತಾಡ್ತಿರೋದು ನಾನು. ಯಾರೇ ಕೇಳಿ ಲೇಟ್ ಆಗುತ್ತಾ ಕೇಳ್ತವೆ, ಬಂದಲ್ಲ ಮಗುಳುತ್ತೆ, ನಾಲ್ಕು ವರ್ಷ ಮಗುಳುತ್ತೆ ಅಂತವೆ, ತರಲೆ ಮಾಡ್ತವೆ ಅಂತ ಕೇಳ್ತಾರೆ. ಎಂಥ ಪ್ರಶ್ನೆಗಳು ಕೇಳೋದು. ಹುಷಾರು ಮಾಡಲಿಲ್ಲ ನಮಗೆ ಯಾರು ಬೇಡದೇ ಇಲ್ಲ, ಕಸ ಯಾರು ಹೊಡೆಯಲ್ಲ, ಕೂತ್ಕೊಂಡು ಕಾಯೋದೂ ಇಲ್ಲ, ಲೇಟ್ ಆಗುತ್ತಾ ಕೇಳ್ತವೆ. ಇಲ್ಲಿ ಕೂತ್ಕೊಂಡ್ರೆ ಪ್ರಸಾದ ಅಂತ ತಡ ಕೊಡ್ಬೇಕು ನಾವು ಅವ್ರ ಹತ್ರ. ಪೇಷಂಟ್ಗಳು ಬಂದಿರೋ ಅಂತ ಆಡ್ಕೊಂತಿಲ್ಲಪ್ಪ, ನಮ್ಮ ನಮ್ಮ ಕರ್ಮ ನಾವು ಅನುಭವಿಸ್ಲೇಬೇಕು, ಅದನ್ನು ತೀರ್ಸ್ಕೊಂಡು ಹೋಗಿ ಬರಬೇಕು ಅಲ್ವಾ. ಇಲ್ಲಿ ಬಿಲ್ಡಪ್ ಕೊಡೋಕೆ ಬರ್ತವೆ. ಪೇಷಂಟ್ ಕಡೆ ಬಂದರೆ ಯಾರು ಕೇಳಲ್ಲ, ಪೇಷಂಟ್ ಕೂತಿರ್ತಾರೆ, ಪೇಷಂಟ್ ಕಡೆ ಸುಮ್ಕಿರಲ್ಲ, ಲೇಟ್ ಆಗುತ್ತಾ ಕೇಳ್ತಾರೆ. ಬೇಡ್ಕೊಂಡವ್ರು ಬನ್ನಿ ದಯವಿಟ್ಟು, ನನ್ನ ನನ್ನ ತಂಗಿ ಅಂತಾರೆ ಬನ್ನಿ, ನಿಮ್ಮಂತ ಸಾಕು ನನಗೆ, ಏನು ಬೇಡ, ಅನ್ನ ಸಾಂಬಾರು ಸಾಕು. ತಂಗಿ ಪ್ರತಿ ವರ್ಷ ಬಾ ಮಡ್ಡಗಿ ಕೊಡ್ತೀನಿ, ನಾನೆಲ್ಲ ಮರ್ತರೆ ಅಣ್ಣ ನಮ್ಮ ಮಡ್ಡಗಿ ಕೊಡು ಅಂತ ಕೇಳು, ನಾನು ಕೊಡ್ತೀನಿ, ಯಾರಿಲ್ಲ ಅಂದ್ಕೋಬೇಡ. ನೀನು ನೆನ್ಸ್ಕೊಳ್ಳವ ಅಲ್ಲೇ ರಾತ್ರಿ ಕನ್ಸಗಾರ ನನ್ನ ತಾಯಿ ನಮ್ಮ ನಾನು ಇಬ್ಬರು ಬರ್ತೀವಿ ನೋಡಿ. ಯಾರು ಕನ್ಸ ಕಂಡಿನಂತೆ ನಾನು, ಎಲ್ಲರೂ ಬನ್ನಿ, ಯಾರು ಯಾರಿಗೆ ಕಂಡಿನಂತ ನೋಡಿ ತಂಗಿ. ಹಾಂ, ನೀವು ಬೇಡ್ಕೊಳ್ಳಿ ಸಲ್ಮಾ, ಇವ್ರಿಗೂ ಹುಷಾರು ಮಾಡ್ತೀನಂತೆ, ಮೂರು ನಿಮ್ಮೇನು ಕೈ ಹಿಡ್ಕೊ ಮಗಳೇ ಆಯ್ತಾ. ಈ ಈ ತಂಗಿ ಮಗಳು ಹುಷಾರಾದ, ಮಗ ಹುಷಾರಾದನಂತೆ, ನೀವು ಬೇಡ್ಕೊಂಡು, ನೀವು ಬೇಡ್ಕೊಂಡ್ರಪ್ಪ ದಯವಿಟ್ಟು. ನೀವು ಬಂದರೆ ಬರೀ ಮೊಬೈಲ್ ಫೋಟೋ ಬೇಡ್ಕೊಂಡ್ರೆ ನಿಮಗೂ ಎಲ್ಲವೂ ತೀರ್ಥ ಹಾಕ್ತೀನಿ ಪ್ರತಿಯೊಬ್ಬರಿಗೂ.
ಬೇರೆ ಮೊಬೈಲ್ನಲ್ಲಿ ಫೋಟೋ ನೋಡಿದೆ.
ನಿಮ್ಮ ನಿಮ್ಮ ಮನಸ್ಸಲ್ಲಿ ಒಳ್ಳೇದನ್ನ ಬೇಡ್ಕೊಳ್ಳಿ, ಪಕ್ಕ ಮನೆ ಆಸ್ತಿ ಬರಲಿ, ಅಂಥದ್ದು ಜಮೀನು ಬರಲಿ ಬೇಡ್ಕೋಬೇಡಿ, ಅಂತ ಮಗಳು ಗುದ್ದಾಡ್ಕೊಂಡು ಕೇಸ್ ಹಾಕೊಂಡು ಸಾಯಬೇಡಿ. ಅಪ್ಪ ಮಗಳು ಅನ್ನ ಹಾಕಿ ಜೀವನ ಮುಂದೆ ಬರ್ತೀರಾ ಎಲ್ಲ.
ನಾನು ನಿನ್ನೆ ಇಷ್ಟೊತ್ತಲ್ಲಿ, ನಿನ್ನೆ ಇಲ್ಲ ಮೊನ್ನೆ ಇಷ್ಟೊತ್ತಲ್ಲಿ ಬೆಂಗಳೂರಿಂದ ಬರ್ತಾ ಇದ್ದೆ.
ಹ್ಞೂ
ಯಾರೋ ಪುಣ್ಯಾತ್ಮರು ನನಗೆ ಹೇಳಿದ್ರು ಹಿಂಗಿದೆ ಅಂತ. ಯೂಟ್ಯೂಬಲ್ಲಿ ಅವರು ನನ್ನ ಹತ್ರ ಮೊಬೈಲಲ್ಲಿ ಇದಿರಲಿಲ್ಲ, ಎಂಥದ್ದು ಕರೆನ್ಸಿ ಇರಲಿಲ್ಲ, ಮೊಬೈಲ್ ಕರೆನ್ಸಿನೇ ಇಲ್ಲ. ಪಾಪ ಅವರೇ ನಂಗೆ ಇದು ಮಾಡಿಕೊಟ್ರು. ಆವಾಗ ನಮ್ಮ ಮನೆಯವರು ಅವ್ರು ಬರಲ್ಲ ಅಂತ ನಾನು ಒಬ್ಬಳೇ ಹೊರಟಿದ್ದೆ, ನಾನು ಒಬ್ಬಳೇ ಹೊರಟಿದ್ದೆ.
ಹ್ಞೂ
ಇವ್ರಿಗೆ ಹೇಳಿದ್ರೆ ಇವರು ನಂಬಲ್ಲ ದೇವ್ರಿಗೆ ಅಂತ. ಅದು ಯಾಕೋ ಇವ್ರ ಬಾಯಿನಲ್ಲಿ ನಾನು ಬರ್ತಿದ್ದೀನಿ ಕಣೆ ಅಂದರು. ದೇವ್ರಾಣೆ ಸುಳ್ಳಲ್ಲ ಅಜಯ, ನಾನು ಒಬ್ಬಳೇ ಹೊರಟಿದ್ದಿದ್ದು. ನಾನು ನಾನು ಏನಾರಾಗಲಿ ನಾನು ನೋಡಿಲ್ಲ, ದೇವರಿದ್ದಾನೆ, ನನಗೆ ಕಣ್ಣು ಕೊಟ್ಟಿದ್ದಾನೆ, ಬಾಯಿ ಕೊಟ್ಟಿದ್ದಾನೆ, ಬುದ್ಧಿ ಇದೆ, ಕೇಳ್ಕೊಂಡು ಬರೋಣ ಅಂತೆ ಅಂತ ನಾನು ಬರ್ತಾ ಇದ್ದೆ. ಅಷ್ಟರಲ್ಲಿ ಇವರು ಯಾರು ಯಾವ ಊರಿಗೆ ಅಂದರು, ಹಿಂಗೆ ಕಡೂರ್ ಹತ್ರ ಅಂತ್ರಿ.
ದುರ್ಗಾಸ್ಥಳ.
ನಾನು ಹೇಳಲಿಲ್ಲ, ಇವ್ರದ್ದು ಹೇಳಿ ದೇವರು ಹೇಳಲಿಲ್ಲ. ಆಮೇಲೆ ಹೇಳಿದೆ, ನಾನು ಯೂಟ್ಯೂಬಲ್ಲಿ ನೋಡಿದೆ ರೀ ನಿನ್ನೆ ಇಲ್ಲ, ಅದೇ ನೋಡಿದ್ದೀನಿ, ರಾತ್ರಿ ನೋಡಿದ್ದೀನಿ, ಹಿಂಗೆ ಹೋಗ್ತಾ ಇದ್ದೀನಿ ಅಂದೆ. ಸರಿ ನಾನು ಬರ್ತೀನಿ ಅಂದರು. ಅದು ಇದ್ದಕ್ಕಿದ್ದಂಗೆ ಇಬ್ಬರು ಹೊರಟ್ವಿ.
ಮಮ್ಮಿ ಮಮ್ಮಿ ನನ್ನ ನೋಡ್ದ ಮಮ್ಮಿಯಲ್ಲಿ ಮಮ್ಮಿ ನಾನು ಬೈಯೋದು ನೋಡಿದ್ದೆ ಮಮ್ಮಿ, ಚೆನ್ನಾಗಿ ಬೈತೀನಾ?
ಅನ್ನೋ ಮೊಬೈಲ್ ಯೂಟ್ಯೂಬಲ್ಲಿ ನೋಡಿದ್ದೀನಿ. ಅಯ್ಯೋ ಯಾತಕ್ಕೆ ಅಯ್ಯೋ ಬೈಯೋದು ಬೈಯೋರು ಬ ಇದ್ರೊಳಗೆ ಕಲ್ಮಶ ಇರಲ್ಲ ನಿಜವಾಗ್ಲೂ. ಅದು ನೀವು ಆಶೀರ್ವಾದ
ನೀವು ಆಶೀರ್ವಾದ ಮಾಡಿ.
ನೀವು ಮಾಡಿ.
ಮಾಡಿ ನನಗೆ. ನಮ್ಮ ಕಾ
ಯಾಕೆ ಬಂದ್ಯಾರ ಇವರು ಅಂದರೆ ನಂಗೆ ನಂಗೆ ಆಶ್ರಮ ಮಾಡಕ್ಕೆ ಬಂದಾರೆ ಹಾಂ
ಏ ಇಲ್ಲಪ್ಪ,
ಇವರು ಇವ್ರ ಅಲ್ಲ, ಇವ್ ಇವರು ಕಾಲು ನೋವಿಂದ ನರಳ್ಬಿಟ್ರು.
ಅಲ್ವಾ? ಹಿರಿಕರಿಗಿಂತ ದೊಡ್ಡರು ಯಾರಿಲ್ಲ ಇದ್ದೀರಾ ನಿಮ್ಮನ್ನ
ನನಗೂ ಕಾಲು ನೋವು ಕೈ ನೋವು ನರಳ್ತಾ ಇದ್ದೀನಿ.
ಇಬ್ರಿಗೆ ಹೇಳ್ತೀನಿ, ಇಬ್ ಇಬ್ರು ಇಬ್ರಿಗೆ ಹೇಳ್ಕೊಡ್ತೀನಿ ಈಗ.
ಬಂದ್ವಿ ಬಂದ್ವಿ. ಹ್ಞೂ
ಇಬ್ರು ಹಂಗೆ ಮಾಡಿ, ಇಬ್ರು ಹುಷಾರಾಗತ್ತೆ, ಹಂಗೆ ಮರಿಬೇಡಿ.
ಹ್ಞೂ ಆಯಿತು ಆಯ್ತು.
ವರ್ಷ ವರ್ಷ ಬಂದು ಆಶ್ರಮ ಮಾಡೋಗಿ. ನಾನು ಸ್ವಲ್ಪ ಚೆನ್ನಾಗಿ ಬೆನ್ನ ಹಾಕ್ತೀನಿ, ಬೈತೀನಿ ನಾನು. ನಂಗೆ ಆರೋಗ್ಯ ಕೊಡಲಿ ದೇವರು, ಬೈಯೋಕೆ ಬೈಲೇಬೇಕು.
ಅಯ್ಯೋ ಬೈದ ಬೈದವ್ರ ಬುದ್ಧಿ, ಬೈಯೋರ್ ಬುದ್ಧಿ ಹೇಳಕ್ಕೆ ಬೈಲೆ ಬುದ್ಧಿ.
ಬೈಯರು ಬೈಯರು
ಬೈದೆ ಹೋದ್ರೆ ನಂಗೆ ಹೊಟ್ಟೆ ತುಂಬಲ್ಲ, ಬೈಸಿದವ್ರು ಇವ್ರು ಇವ್ರಿಗೆ ಇವ್ರು ಹೊಟ್ಟೆ ಸೇಯಲ್ಲ, ಏನು ಮಾಡೋಣ?
ಹಾಂ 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 ನಿಜ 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 ಬದುಕ ಕೇಳ್ತಾರೆ.
ಬೈಯರು ಬದುಕಕ್ಕೆ ಹೇಳ್ತಾರೆ.
ಹಾಗಾಗಿ ಒಂದ್ಸತ
ದೇವ್ರ ಒಳ್ಳೆ. ನೀವು ಜೇನುತುಪ್ಪ ನೋಡಿದ್ರಯ್ಯ?
ಹಾಂ ಹಾಂ
ಜೇನುತುಪ್ಪ ಸುಣ್ಣ ಹಚ್ಕೊಳ್ಳಿ ಕಾಲಿಗೆ. ನುಗ್ಗೆ ಸೊಪ್ಪು ನೋಡಿದ್ರಲ್ಲ, ಸಣ್ಣ ಗುಳಿಗೆ ಮಾಡ್ಕೊಳ್ಳಿ, ವಾರದ ಮೂರು ಮೂರು ನುಂಗಿ ಹಸಿ ಬೊಮ್ಮ ಎಲ್ಲ ಬೆಳಿಗ್ಗೆ ಹೊತ್ತಯ್ಯ ಊಟಕ್ಕೆ ಮುಂಚೆ ನುಂಗಿ ಸ್ವಲ್ಪ ಬೇದಾಗತ್ತೆ ಬೇಕೆ ಬಿಡಿ.
ಹಾಂ ಹಸಿ ಬೆಣ್ಣೆ
ಎಲ್ಲಿ ನೋವು ಬರ್ತಲ್ಲ ಸ್ವಲ್ಪ ಜೇನುತುಪ್ಪ ಸುಣ್ಣ ಹಚ್ಕೊಳ್ಳಿ. ಎಲ್ಲದಕ್ಕೂ ಇಂಪಾರ್ಟೆಂಟ್ ಹೇಳ್ತೀನಿ. ತೀರ್ಥ ಕೊಡಿಲ್ಲ ಜ ತೀರ್ಥ ಫೋಟೋ ತೀರ್ಥ ಜರಿ
ಏನೋ ಅದು ಮೊನ್ನೆ.
ಹಂಗಿರುತ್ತಮ್ಮ ಟೇಸ್ಟ್ ಅಮ್ಮಂದು.
ತಗೊಂಬಿಡೋಣ
ಆಹಾ ಶಿವ, ಹ್ಞೂ ಗಮ್ಮತ್ತಲ್ಲಿ
ತಗೊಂಬಿಡೋಣ.
ಪರಮಾತ್ಮ. ಅವ ಅನ್ನಿರಲಿಲ್ಲ ನಮ್ಗೆ ಅನ್ನ ಕೊಟ್ಟಲ್ಲ ನಮ್ಗೆ. ಇರಪ್ಪ
ಬರ್ಪ ಬರ್ರಿ.
ಮಕ್ಕಳು ಮಾರು ಹುಷಾರು ಸುಡುತ್ತೆ ಮಕ್ಕಳ ಚೆನ್ನಾಗವ ಅಮ್ಮನ ಕೈಯಲ್ವಾ ಚೆನ್ನಾಗಿರುತ್ತೆ.
ಕೈ ಹುಷಾರಪ್ಪ, ಸುಡುತ್ತೆ.
ಏ ಅಷ್ಟೊಂದು ಹಾಕ್ಬಿಡ ಚೆಲ್ತಾ ಶಿವ.
ನಿಮ್ಗೆ ಹಾಕಿಸ್ಲಾ?
ಇನ್ನೊಂದು ಇನ್ನೊಂದ್ಸಲ ಹಾಕೋ ಹಾಕ್ಲಿ ಪರವಾಗಿಲ್ಲಪ್ಪ, ಚೆಲ್ಬಾರ್ದು ಮಗಳೇ ಬಾ.
ಸುಡು ಸುಡುತ್ತೆ, ಇನ್ನೊಂದ್ಸರಿ ಹಾಕ್ಸ್ಕೊಬೇಕಾದ್ರೆ.
ಮತ್ತಿಲ್ಲ
ಬನ್ನಿ ಈ ಕಡೆ, ಈ ಕಡೆ ಬನ್ನಿ.
ಬೇಗ ಬೇಗ ಇಸ್ಕೊಂಡ್ರೆ ಆ ಕಡೆ ಹೋಗಿ ಎಲೆ ಅಲ್ಲಿ ಹಾಕ್ಬೇಕು ಬುಟ್ಟಿಗೆ, ಇಲ್ಲಿ ಎಸಿ ಬಿಡಿ.
ಕಾಲೇಗಮ್ಮ
ಸುಡುತ್ತೆ ಸುಡುತ್ತೆ, ನಿಜ. ಕೈ ಹಿಡೀರಿ, ಕೆಳ ಕೈ ಹಿಡೀರಿ.
ಬಾಮ್ಮ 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 ಬಾ ಅಯ್ಯ ಬಾ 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 ಪುಟ್ಟ.
ಎಲ್ಲರಿಗೂ ಕೊಟ್ಟಿದ್ದಾರೆ ಎಲ್ಲ.
ಹೌದಮ್ಮ, ಹೆಸರು ಒಬ್ರು ಬರಂಗಿಲ್ವಾ?
ಹ್ಮ್ ಹ್ಮ್
ಇಸ್ಕೊಳಕ್ಕಾಗಲ್ವಾ? ಈ ಕಡೆ ಈ ಕಡೆ ಬನ್ನಿ ಬಾ ಬಾರಪ್ಪ. ಚಪ್ಪಲಿ ಬಿಡ್ಸಮ್ಮ, ಯಾರು ನೀನು? ಹಾಂ, ಚಪ್ಪಲಿ ಬಿಡಿಸ್ ಬನ್ನಿ ಬಿಡು. ಈಗ ಈಗ ಈಗಿರ್ಲಿ ಈಗಿರ್ಲಿ ಬಿಡ, ಹೋಗ ಬಿಟ್ಟು ಬಾ ಮಗ ಅಲ್ಲೋಕಂದ ಬಾಮ್ಮ, ಚಪ್ಪಲಿ ಬಿಟ್ಟು ಬರೋಕವ. ಮಕ್ಕಳು ನೀವು ಹೇಳ್ಬೇಕು, ಮಕ್ಕಳು ತಪ್ಪು ಮಾಡ್ತವೆ. ಒಳ್ಳೆ ಅನ್ನ ಮಾಡ್ದೆ ಹೆಂಗಣ್ಣ ಬೆಲ್ದನ್ನ ಗಮ್ ಬಿಡ್ತದೆ ಅಂತೀನಿ.
ಹ್ಮ್ ತಗೊಂಬಿಡಿ.
ಬೆನ್ನ ತಿನ್ನ ಬಾಮ್ಮ
ಬನ್ನಿ ಈ ಕಡೆ ಬನ್ನಿ, ಬನ್ನಿ
ಬಾಮ್ಮ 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 ಇರೋ ಇರೋ.
ಬನ್ನಿ, ಎರಡು ಕಡೆ ಬನ್ನಿ, ಈ ಕಡೆ ಸ್ವಲ್ಪ ಬನ್ನಿ, ಈ ಕಡೆ ಸ್ವಲ್ಪ ಜನ ಬನ್ನಿ, ಬನ್ನಿ ಇಲ್ಲಿ ಬನ್ನಿ ಮಾ.
ಬನ್ನಿ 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 ಬಾ ಬಾ ಪುಟ್ಟ ಬಾ ಪುಟ್ಟ.
ಸಾಕಣ್ಣ ವಿಡಿಯೋ ಮಾಡ್ತೀನಿ.
ಡ್ರಮ್ ತೆಗಿಬೇಕಾಯ್ತು, ಸಾಕು ಬಿಡಿ.
ಹ್ಮ್ ಸಾಕು ಬಿಡಿ, ಸಾಕು.
ಬಲ್ಲಿ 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 ಐ ಡ್ರಮ್.